ಹಲೋ ನಮಸ್ಕಾರ. ಇವತ್ತು ನಮ್ಮ ಊರಿನ ಸ್ಪೆಷಲ್ maddur vade ರೆಸಿಪಿನ ಮಾಡೋಣ ಬನ್ನಿ. ತುಂಬಾ ಸಖತ್ತಾಗಿರುತ್ತೆ ಸ್ನ್ಯಾಕ್ಸ್ಗಂತೂ, ಕಾಫಿ ಟೀಗೆಲ್ಲ ಬೆಸ್ಟ್ ಕಾಂಬಿನೇಷನ್. ಇದು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಹಿಡಿಯಷ್ಟು ಶುಂಠಿ ಮತ್ತು ಎರಡು ಹಿಡಿಯಷ್ಟು ಬೆಳ್ಳುಳ್ಳಿನ ಇಲ್ಲಿ ಸೇರಿಸಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದೇ ಜಾರ್ಗೆ ಇಲ್ಲಿ ಒಂದು ಮೂವತ್ತು ಹಸಿರು ಮೆಣಸಿನ್ಕಾಯಿನ ತಗೊಂಡು ಈ ಥರ ತರ್ತರಿಯಾಗಿ ಪೇಸ್ಟ್ ಮಾಡಿ ಎರಡನ್ನೂ ಇಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ನಾನು ಒಂದು ಇಲ್ಲಿ ಐನೂರು ಗ್ರಾಮಷ್ಟು ಅಂದರೆ ಅರ್ಧ ಸೇರಷ್ಟು ಬೆಣ್ಣೆನ ಇಲ್ಲಿ ಕರಗಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಫಸ್ಟು ಒಂದು ಪ್ಯಾನ್ಗೆ ಈಗ ಒಂದು ಮೂರು ಪಾವಷ್ಟು ಅಂದರೆ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಇಲ್ಲಿ ಸೇರಿಸಿದ್ದೀನಿ. ಇಲ್ಲಿ ಮೂರು ಕಪ್ ಅಕ್ಕಿ ಹಿಟ್ಟಿಗೆ ಇಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ಸೇರಿಸಿದ್ದೀನಿ. ಸಾಕು, ಜಾಸ್ತಿ ಹಾಕ್ಬಾರ್ದು. ಮತ್ತು ಇಲ್ಲಿ ಮತ್ತು ನಾವು ಫಸ್ಟೇ ನಾನು ಫ್ರೈ ಮಾಡಿ ಕಡಲೆ ಬೀಜನ ಎತ್ತಿಟ್ಕೊಂಡಿದ್ದೀನಿ. ಅದನ್ನ ಈ ಥರ ಸ್ವಲ್ಪ ಕ್ರಷ್ ಮಾಡಿ ನೀಟಾಗಿ ಅಂದರೆ ಕೋರ್ಸ್ಲಿ ಪುಡಿ ಮಾಡಿ ಇಲ್ಲಿ ಸೇರಿಸಿದ್ದೀನಿ. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಈಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಇಲ್ಲಿ ಸೇರಿಸಿದ್ದೀನಿ. ಸೇರಿಸಿದ ನಂತರ ಕ್ರಷಾಗಿ ಮಾಡಿದಂತಹ ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಸಣ್ಣಗೆ ಹಚ್ಚಿ ಇಟ್ಕೊಂಡಿದ್ದಂತಹ ಕರಿಬೇವು ಸೊಪ್ಪನ್ನ ಇಲ್ಲಿ ಸೇರಿಸಿದ್ದೀನಿ. ಮತ್ತು ಸಣ್ಣಗೆ ಅಂತಹ ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ ಸೇರಿಸಿದ್ದೀನಿ. ಸೇರಿಸಿ ಇಲ್ಲಿ ನೀಟಾಗಿ ಒಂದು ಮಿಕ್ಸ್ ಮಾಡಿ ನಂತರ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಈರುಳ್ಳಿನ ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ನೀಟಾಗಿ ಸಣ್ಣದಾಗಿ ಈ ಥರ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. maddur vade ಅಂದರೆ ಈರುಳ್ಳಿನೇ ಮೇಯ್ನು, ಅದಕ್ಕೆ ಈರುಳ್ಳಿನ ಇಲ್ಲಿ ಜಾಸ್ತಿ ಸೇರಿಸ್ಬೇಕು ಇದಕ್ಕೆ. ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಉಪ್ಪನ್ನು ಸೇರಿಸಿ ನೀಟಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಅಂದರೆ ಈರುಳ್ಳಿಲಿ ಇರುವಂತಹ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಇಲ್ಲಿ ಜಾಸ್ತಿ ಇದಕ್ಕೆ ಮ ನೀರನ್ನು ಸೇರಿಸ್ಬಾರ್ದು. ಫೈನಲಿ ಈಗ ಇದಕ್ಕೆ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಬೆಣ್ಣೆನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿದ ನಂತರ ಇದನ್ನ ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ಈಗ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಈಗ ನೀರನ್ನ ಸೇರಿಸ್ತಾ ಇದ್ದೀನಿ. ಈಗ ದೋ ಸ್ವಲ್ಪ ಮಿಕ್ಸಿ ಜಾರಲ್ಲಿ ತೊಳೆದೋದಂತಹ ಮಸಾಲೆ ನೀರು ಅದನ್ನ ಈಗ ನೀಟಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಒಟ್ಟಿಗೆ ಎಲ್ಲನೂ ನೀಟಾಗಿ ಕಲಿಸ್ಕೊಡ್ಬಾರ್ದು. ಈಗ ಚಕ್ಲಿಗೆ ಇದಕ್ಕೆಲ್ಲ ಸೇರಿಸ್ತಾರಲ್ಲ ಅದೇ ಥರ ಅಲ್ಲ, ಈಗ ಸ್ವಲ್ಪ ಸ್ವಲ್ಪನೇ ಈಗ ಈಗ ನೀಟಾಗಿ ಕಲಿಸ್ಕೊಂಡು ನಲ್ಲಿ ಇದಕ್ಕೆ ಲಾಸ್ಟಲ್ಲಿ ಇಲ್ಲಿ ಎರಡು ಕಪ್ಪಷ್ಟು ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಇಲ್ಲ ಫಸ್ಟೇ ಚಿರೋಟಿ ರವೆನ ಕ ಸೇರಿಸ್ಬಿಟ್ರೆ ನೆಂದೋಗುತ್ತೆ. ಸೊ ಹಾಗಾಗಿ ಇದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಇದು ಸ ಚಿರೋಟಿ ರವೆ ಆಗಿರೋದ್ರಿಂದ ಬೇಗ ಫೈನಾಗಿ ಇದಾಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ಇದನ್ನ ಈಗ ಸೇರಿಸ್ತಾ ಇದ್ದೀನಿ. ಅಂದರೆ ಏನು ಪೋರ್ಷನ್ ಅಂತ ಅಂದರೆ ಇಲ್ಲಿ ಮೂರು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಮೈದಾ ಮತ್ತು ಎರಡು ಕಪ್ಪಷ್ಟು ಚಿರೋಟಿ ರವೆ, ಅಂದರೆ ತ್ರೀ ಟು ಒನ್ I ರೇಷಿಯೋದಲ್ಲಿ ಇಲ್ಲಿ ಈಗ ಸೇರಿಸ್ಕೊಂಡಿದ್ದೀವಿ. ಈಗ ನೋಡಿ, ಈಗ ಎಷ್ಟು ನೀರು ಬೇಕು, ಈಗ ಸ್ವಲ್ಪನೇ ಸ್ವಲ್ಪ ಸೈಡಿಗೆ ತೊಳ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀರನ್ನು ಆ್ಯಡ್ ಮಾಡಿ, ನೀರು ಕೂಡ ಈರುಳ್ಳಿಯಲ್ಲೂ ಬಿಟ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಒಂದು ಚುಮ್ಕಿಸ್ ಥರ ಒಂದು ಕಾಲು ಲೋಟದಷ್ಟು ಸಾಕಾಗುತ್ತೆ. ಆ ಥರ ಸೇರಿಸ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಇಲ್ಲಿ ಕಟ್ಟಿ ಉಂಡೆನ ಮಾಡಿ ಕೊಡ್ತಾಯಿದ್ದಾರೆ. ಈಗ ನೋಡಿ, ನಮಗೆ ಒಂದು ಬ್ಯಾಚ್ಗೆ ಆಗುವಷ್ಟು ಉಂಡೆನ ಇಲ್ಲಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನೋಡಿ, ಆಲ್ಮೋಸ್ಟ್ ಒಂದು ಏಳರಿಂದ ಎಂಟರಷ್ಟು ಉಂಡೆನ ಈಗ ಇಲ್ಲಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಸಪ್ರೇಟಾಗಿ ನೋಡಿ ಮಿಕ್ಸ್ ಮಾಡಿ ನೀರು ಮಾಡಿ ನೀರು ಹಾಕಿ ಕಲಸಿ ಇಟ್ಕೊಂಡಿಲ್ಲ, ಹಂಗೆ ಪುಡಿ ಪುಡಿಯಾಗಿ ಇದೆ. ಸ್ವಲ್ಪ ಸ್ವಲ್ಪನೇ ಬೇಕಾದಷ್ಟು ಕಲಸಿ ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಈಗ ಹಪ್ಪಳ ಒತ್ತುವಂತಹ ಮಿಷಿನ್ನ ಇಲ್ಲಿ ತೊಗೊಂಡಿದ್ದೀವಿ. ಇಲ್ಲಿ ಒಂದು ಎಣ್ಣೆ ಕವರ್ನ ಇಟ್ಟು ಈ ಥರ ಜಾಸ್ತಿ ಒತ್ಕೋಬಾರ್ದು, ದಪ್ಪನೇ ಇರಬೇಕು maddur vade ಅಂತಂದರೆ. ಸ್ವಲ್ಪನೇ ಸ್ವಲ್ಪ ಜಸ್ಟ್ ಪ್ರೆಸ್ ಮಾಡಿ ಈ ಥರ ನೀಟಾಗಿ ಲಾಸ್ಟಲ್ಲಿ ಈರುಳ್ಳಿ ಅಲ್ವಾ ದಪ್ಪ ದಪ್ಪಕ್ಕೆ ಇದಾಗಿ ಸ್ಲೈಸ್ ಆಗಿರುತ್ತಲ್ವ ಬಿಟ್ಕೊಳ್ಳುತ್ತೆ. ಅದನ್ನ ಈ ಥರ ತುದೀಲಿ ಇಲ್ಲಿ ನೀಟಾಗಿ ಪ್ರೆಸ್ ಮಾಡಿ ಈ ಥರ ದಪ್ಪ ದಪ್ಪಾಗಿಯೇ ಇರಬೇಕು maddur vade. ಆಗ ಈ ಥರ ಒಂದು ಹತ್ತರಿಂದ ಹನ್ನೆರಡಷ್ಟು ನಾವು ಇಲ್ಲಿ ಒತ್ತಿ ಇಟ್ಕೊಂಡಿದ್ದೀನಿ. ಈಗ ಅಷ್ಟರಲ್ಲಿ ಎಣ್ಣೆ ಕೂಡ ಬಿಸಿಯಾಗಿತ್ತು. ಈಗ ಇಲ್ಲಿ ಒಂದೊಂದಾಗಿ ಇದನ್ನ ಈಗ ಎಣ್ಣೆ
ಇದ್ದೀನಿ. ಈಗ ನೋಡಿ, ಬಿಟ್ಟಿದ ತಕ್ಷಣ ಇಲ್ಲಿ ಎಣ್ಣೆಗೆ ಅರಳಲ್ಲಿ ಎತ್ತಬಾರ್ದು, ಯಾಕಂದರೆ ಅದ್ರ ನೊರೆ ಎಲ್ಲ ಕ್ಲಿಯರಾಗಿ ಹೋಗಬೇಕು. ಅದ ನಂತರನೇ ಇದನ್ನ ಸ್ವಲ್ಪ ಟರ್ನ್ ಮಾಡಬೇಕು. ಅಲ್ಲಿವರೆಗೂ ಹಾಕಿದ್ರೆ ಎಲ್ಲರೂ ಒಡೆದೋಗುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಈಗ ನೊರೆ ಎಲ್ಲ ಕಡಿಮೆ ಆಗಿ ಸ್ವಲ್ಪ ಒಂದು ಸೈಡೆಲ್ಲ ಬೇಯ್ಕೊಂಡಿದೆ. ಈಗ ಇದನ್ನ ಈಗ ಉಲ್ಟ ಮಾಡಿ ಬೇಯಿಸಬೇಕು. ಅಂದರೆ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು. ಹೈ ಫ್ಲೇಮ್ ಆದರೆ ನೀಟಾಗಿ ಬೇಯೋದಿಲ್ಲ, ಮಧ್ಯ ಇದು ಮಂದ ಇರೋದ್ರಿಂದ. ಈಗ ನೋಡಿ, ಆಲ್ಮೋಸ್ಟ್ ಇದೆಲ್ಲ ನೀಟಾಗಿ ಬೆಂದಿದೆ. ಈಗ ಬಿಸಿ ಬಿಸಿಯಾದಂತಹ maddur vade ready. ತುಂಬಾ ಟೇಸ್ಟಿಯಾಗಿತ್ತು. ಮನೇಲೇ ಹೋಮ್ ಮೇಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ. ನಾವೇ ಹೋಮ್ ಮೇಡಲ್ಲಿ ಒಂದೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಕೂಡ. ಟೀ ಜೊತೆ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಮತ್ತು ಮಾಡಿರೋದ್ರಿಂದ ತುಂಬಾ ಟೇಸ್ಟಾಗೂ ಇರುತ್ತದೆ, ತುಂಬಾ ಚೆನ್ನಾಗೂ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.